ನಾವು ವೈಲೇಷನ್ ಮಾಡ್ತಾ ನದಿಯಲ್ಲಿ ಆಗ್ತಾ
ಏ ಸರಿ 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 ಸಿನ ಸಿನ
ನೋಡ್ರಿ ಸರ್, ಸರಿ ನೋಡ್ರಿ.
ಹಾಂ.
ಹೌದು ಸರ್, ಹೋದ ವರ್ಷ ಮಾರ್ಚ್ ನಾನು ಡೇಟ್ ಸಹಿತ ಕೊಡ್ತೀನಿ ಸರ್, ಇಂಥ ದಿನ ಅಂತ ಡೇಟ್ ಸಹಿತ ಕೊಡ್ತೀನಿ ಸರ್ ನಾನು. ಆತ ಅಷ್ಟೇ ನಿನ್ನೆ ಮೊನ್ನೆ ಅವರು ಹದಿಮೂರನೇ ತಾರೀಕು ಬಂದಿನ ಅವತ್ತಿನೂ ಕೂಡ ಏನು ಮಾಡ್ತಂದ್ರೆ ಕೇಳಿ.
ಸಿನ ಲೈಟನ್ ಹಾಕ್ಸಿನ ನೀಟ್ ಬರ್ತವೆ.
ಅಲ್ಲೇ ಸ್ಟೇಷನ್ ಪಿ ಎಸ್ ಐ ಮುಂದೆ ಅದು ನೋಡ್ಬಾರ್ದೆ ಕೈಕಾಲು ಮುರಿದ್ಬಿಡ್ತು ನಾವು ಅಂತ ಅಂದ್ರೆ ನೋಡ್ರಿ ಅದನ್ನ. ನನ್ನ ನನ್ನ ನಮ್ಮ ತಾಯಿದು ಹೋದ ಸರ್, ನಮ್ಮ ತಾಯಿ ಕೈ ಮುರಿದಾರೆ ಸರ್, ಕೈ ಮುರಿದು ಹದಿನೈದು ದಿನ. ಸರ್ ಈಗ ನಾವು ಡಿ ಸಿ ಸಾಹೇಬ್ರ ಕೊಡ್ತೀವಿ, ಆದ್ರೆ ನೀವಾಗಿ ನೀವು ನಮಗೆ ಭರವಸೆ ನಾವು ವೈಲೇಷನ್ ಮಾಡ್ತಾ ನದಿಯಲ್ಲಿ ಆಗ್ತಾ
ಏ ಸರಿ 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 ಸಿನ ಸಿನ ಸಿನ
ನೋಡ್ರಿ ಸರ್, ಸರಿ ನೋಡ್ರಿ.
ಹಾಂ.
ಹೌದು ಸರ್, ಹೋದ ವರ್ಷ ಮಾರ್ಚ್ ನಾನು ಡೇಟ್ ಸಹಿತ ಕೊಡ್ತೀನಿ ಸರ್, ಇಂಥ ದಿನ ಅಂತ ಡೇಟ್ ಸಹಿತ ಕೊಡ್ತೀನಿ ಸರ್ ನಾನು. ಆತ ಅಷ್ಟೇ ನಿನ್ನೆ ಮೊನ್ನೆ ಅವರು ಹದಿಮೂರನೇ ತಾರೀಕು ಬಂದಿನ ಅವತ್ತಿನೂ ಕೂಡ ಏನು ಮಾಡ್ತಂದ್ರೆ ಕೇಳಿ.
ಸಿನ ಲೈಟನ್ ಹಾಕ್ಸಿನ ನೀಟ್ ಬರ್ತವೆ.
ಅಲ್ಲೇ ಸ್ಟೇಷನ್ ಪಿ ಎಸ್ ಐ ಮುಂದೆ ಅದು ನೋಡ್ಬಾರ್ದೆ ಕೈಕಾಲು ಮುರಿದ್ಬಿಡ್ತು ನಾವು ಅಂತ ಅಂದ್ರೆ ನೋಡ್ರಿ ಅದನ್ನ. ನನ್ನ ನನ್ನ ನಮ್ಮ ತಾಯಿದು ಹೋದ ಸರ್, ನಮ್ಮ ತಾಯಿ ಕೈ ಮುರಿದಾರೆ ಸರ್, ಕೈ ಮುರಿದು ಹದಿನೈದು ದಿನ. ಸರ್ ಈಗ ನಾವು ಡಿ ಸಿ ಸಾಹೇಬ್ರ ಕೊಡ್ತೀವಿ, ಆದ್ರೆ ನೀವಾಗಿ ನೀವು ನಮಗೆ ಭರವಸೆ.